ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ರ್ಯಾಲಿ ಮಾಡ್ಬಿಟ್ಟದ. ಓಕೆ, ನಾವು ಕೂಡ ಲೈವ್ ಅಲ್ಲಿ ಇದ್ವಿ, ಒಂದ್ ಎಸ್ ಎಲ್ ತಗೊಂಡ್ವಿ. ಆಮೇಲೆ ನಿಮ್ ಕೂಡ ಅಪ್ಡೇಟ್ ಮಾಡಿದ್ದೇನಪ್ಪ ಅಂದ್ರೆ yes twenty four four seventy ಮೇಲೆಗಡೆ ಇನ್ ಕೇಸ್ ಏನಾದ್ರು ಮತ್ತೆ ವಾಪಸ್ ಸಿಕ್ಕರೆ ತಗೊಳ್ತೀನಿ ಎಂಟ್ರಿ ಅಂತ ಹೇಳಿ ನೋಡ್ಕೊಳ್ತೀರಿ. ಜಾತ್ರೆ ಅಂತೂ ಸಕ್ಕಾಪಟ್ಟೆ ಆಯ್ತು. ಆಮೇಲೆ ನಾನು ಲೈವ್ ಬರ್ಲಿಕ್ಕೆ ಆಗ್ಲಿಲ್ಲ, because ಈ ಪೊಸಿಷನ್ಸ್ ನೇ ಮೇಂಟೈನ್ ಮಾಡೋದಿತ್ತು. Because Sensex positions ಕೂಡ ಕಂಟಿನ್ಯೂಲಿ ಮೇಲ್ಗಡೆ ಹೋಗ್ತಾ ಇರೋದ್ರಿಂದ ಪುಟ್ ಸೆಲ್ಲಿಂಗ್ ನ ಜಾಸ್ತಿ ಆಡ್ ಮಾಡಕ್ ಬೇಕಾಯ್ತು. Anyway eighty three five hundred put ವರೆಗೂ ಸೆಲ್ ಮಾಡಿದೀನಿ ಇವತ್ತು, because of that kind of momentum. Anyway, so ಇದನ್ನ ನೂರ ಇಪ್ ಐವತ್ತು ಚಿಲ್ಲರೆ ಸೆಲ್ ಮಾಡಿದ್ದೆ, ಅದನ್ನ ಬುಲ್ ಕಾಲ್ ಆಂಗಲ್ ಇಂದ ಹೋಲ್ಡ್ ಮಾಡಿದ್ದು. ಆಮೇಲೆ ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಇದನ್ನ ಐರನ್ ಫ್ಲೈ ಆಗಿ ಕನ್ವರ್ಟ್ ಮಾಡಿಬಿಟ್ರು. ಯಾವ ಒಂದು ಪೊಸಿಷನ್ಸ್ ಮಾಡಿದ್ವಿ, ಬಟ್ ನಲ್ಲಿ ಚೆನ್ನಾಗಿರೋ ಮೊಮೆಂಟಮ್ ಆಯ್ತು. ನೀವು ಕೂಡ ಸಖತ್ತಾಗಿ ದುಡ್ಡು ಮಾಡಿದ್ರಿ ಅಂತ ತಿಳ್ಕೊತೀನಿ. ಇವತ್ತು ಈ ತರ ಮೊಮೆಂಟಮ್ ಒಂದು ಎರಡು ವಾರಗಳಿಂದ ಸಿಗ್ತಾ ಇರ್ಲಿಲ್ಲ. ಎನಿವೆ, ನಾಳೆ ಏನಾಗತ್ತೆ ಹಂಗಾದ್ರೆ, let's put in a day angle and knowledge sharing ಶುರು. ಓಕೆ, ನೋಡ್ಕೊಳ್ತಿದ್ರಿ ಮಾರ್ಕೆಟ್ ನಿಮಗೆ ಹೋಗಿರೋದು twenty five six hundred. And ಇವತ್ತು ಮುಂಜಾನೆ ಡಿಸ್ಕಷನ್ ಕೂಡ ಮಾಡಿದ್ವಿ. ನನ್ನ ಅನಿಸಿಕೆ ಇರೋದು ಎಲ್ಲಿ ಎಲ್ಲೂ ಸ್ಟಾಪ್ ಇಲ್ಲ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಹತ್ರ ಅಂತ ಹೇಳಿ. ಅಂಡ್ ಆ stop twenty five six hundred ಥರ್ಟಿವರೆಗೂ ಹೋಗಿದೆ. ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ, ಡ್ರಾಯಿಂಗ್ಸ್ ಮತ್ತೆ ವಿತ್ ಲೆವೆಲ್ಸ್ ನ ಡ್ರಾ ಮಾಡ್ತೀನಿ. Major resistance waiting is twenty five six seventy. Okay, that is number one. And ಅದನ್ನ ಬಿಟ್ರೆ ನಮ್ಗೆ ಕಾಣ್ತಾ ಇರೋದು target twenty five eight hundred. Okay, ಎರಡು ಲೆವೆಲ್ ನಾ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮೇಜರ್ ರೆಸಿಸ್ಟೆನ್ಸ್ ಅಂತ ಹೇಳಿ. ನಾಳೆ ಹೋಗ್ಬಿಡುತ್ತಾ, let see ಏನಾಗತ್ತೆ ಅಂದ್ರೆ. ಸೊ ಮೇಜರ್ ಲೆವೆಲ್ ಇನ್ನೊಂದಿತ್ತು twenty four five thousand five fifty level. Okay, ಇವತ್ತಿನ ಬ್ರೇಕ್ಔಟ್ ಆಗಿದೆ ಅವತ್ತು. ಅಂಡ್ ಇದ್ರ ಜೊತೆಗೆ ಕೆಳಗಡೆ ಇನ್ನೊಂದು ಲೆವೆಲ್ ನ ಮಾರ್ಕ್ ಮಾಡೋಣ, that is twenty five four fifty ಇವತ್ತು ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದ ಜಾಗ. ಓಕೆ, ಇವೆಲ್ಲ ಡ್ರಾ ಮಾಡಿದ್ಮೇಲೆ ಮೂವತ್ತು ನಿಮಿಷಕ್ಕೆ ಹೋಗ್ತೀರಿ. ಓಕೆ, ತರ್ಟಿ ಮಿನಿಟ್ಸ್ ಪ್ರಕಾರ ಏನಿದೆ, ಮಾರ್ಕೆಟ್ ಅಂತೂ ಸ್ಟ್ರೇಟ್ ಆಗಿ ಮೇಲ್ಗಡೆ ಹೋಗಿದೆ. ಇನ್ ನಾಳೆ ಎದ್ದು ಕೂಡಲೇ ನಾನು ಬುಲಿಶ್ನ ಪೊಸಿಷನ್ ತಗೋತೀನ ಅಂತ ಏನ್ ತಗೋತೀನಿ? ಶುಕ್ರವಾರ ಒಂದು ನಿಮಗೆ ಎರಡು ದಿನದ ರಜೆ ಇದೆ, ಸ್ಯಾಟರ್ಡೆ ಸಂಡೇ. ಹೌದು, ಸೊ ಡೆಫಿನೆಟ್ಲಿ ಏನಾಗತ್ತೆ, ಶುಕ್ರವಾರ most probably option special Nifty expiry ನಿಮಗೆ ಬಹಳ ನಿಯರ್ ಇರೋದ್ರಿಂದ ಇಪ್ಪತ್ತು ತಾರೀಕು ಸರ್, ಇಪ್ಪತ್ತು ತಾರೀಕಪ್ಪ ಅಂದ್ರೆ ನಾಳೆ ಎರಡು ದಿನ ತೆಗೆದೇ ಬಿಡ್ರಿ. ನಾಳೆದೊಂದು ದಿನ ಅಂದ್ರೆ ತೆಗೆದೇ ಬಿಡಿ. It's going to be expiring on Monday, ಮಂಗ್ ಸೋಮವಾರನೇ expiry ಇದೆ. ಸೊ ನಾಳೆ ಡೆಫಿನೆಟ್ಲಿ ಈ ಪ್ರೀಮಿಯಮ್ಸ್ಗಳು ಹೆವಿ ಮೆಲ್ಟೌನ್ ಆಗ್ತದೆ. ಆದ್ರೂ ತಗೊಂಡೋಗಿದೆ ಅಂದ್ರೆ ಶಬಾಷ್ಗಿರಿ ಇರ್ಬೇಕು ನಮಗೆ. Because expiry ಎಷ್ಟು ದಿನ ಇದೆ ಸರ್, ಹಾಡಿ ನಾಳೆ ಒಂದ್ ದಿನ ಬಿಟ್ರೆ ನಿಮಗೆ ಸೋಮವಾರನೇ ಎಕ್ಸ್ಪೈರಿ, because ಮಂಗಳವಾರ ರಜೆ ಇದೆ. So option buying is going to be dumbest idea. In case ಆದ್ರೂ ಮಾಡ್ತೀರಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು, ಇಪ್ಪತ್ತೆಂಟು ಅಕ್ಟೋಬರ್ನ ತಗೋಬೇಕು. Okay, this is going to be a best plan ಆಗುತ್ತೆ. ಇಲ್ಲ ಅಂದ್ರೆ ಸಿಕ್ಕೊಂಬಿದ್ರಿ ಅಂತ ತಿಳ್ಕೊಡ್ರಿ.
ಇದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ in case opening twenty five six hundred ಅಥವಾ ಟ್ವೆಂಟಿ ಫೈವ್ ಫೈವ್ ಫಿಫ್ಟಿ ಒಳಗಡೆ ಇದ್ರೆ ಟೈಮ್ ಪಾಸ್ ಕತೆ ಶುರು ಆಗುತ್ತೆ. Because market ಯಾವಾಗಾದ್ರೂ ಈ ರೀತಿ ಕಂಟಿನ್ಯೂ ರ್ಯಾಲಿ ಮಾಡಿದ್ಮೇಲೆ ಒಂದು ಸೈನ್ ಆಫ್ ರಿಲೀಫ್ ಇದ್ದೇ ಇರುತ್ತೆ. That's number one point. ಇಲ್ಲ ಮಾರ್ಕೆಟ್ ಇವೊಂದು ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ sir twenty five six seventy ಅಂದ್ರೆ ಇದಕ್ಕೆ ಹಿಸ್ಟಾರಿಕಲಿ ರಿಜೆಕ್ಷನ್ ಏರಿಯಾ ಇದೆ, ಇದರ ಮೇಲೆ ನಿಂತ್ಕೊಳ್ತಾನ, ಹೈಯರ್ ಲೋ ಮಾಡ್ಕೊಳ್ತಾನ ಅನ್ನೋ ಕ್ವಶನ್ ಮಾರ್ಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರೋದು ಸಣ್ಣದಿಲ್ಲ, twenty five eight hundred level. So probability ಇದೆ ಇದರ ಮೇಲೆಗಡೆ ಹೋದರೆ, ಇಲ್ಲ ಇಲ್ಲಿಂದಾನೇ ರಿಜೆಕ್ಷನ್ ಸಿಗುವ ಸಾಧ್ಯತೆ ಹೆವಿ ಇರುತ್ತೆ. ಓಕೆ, ಮಾರ್ಕೆಟ್ ಓಪನಿಂಗ್ twenty five five fifty ಕೆಳಗಡೆ ಓಪನ್ ಆಗಿದೆ ಸರ್, ಕೆಳಗಡೆ ನಾನು ಸೆಲ್ಲಿಂಗ್ ಮಾಡ್ಬೋದಾ? Not a problem here. Target twenty five five hundred ಮಾಡ್ಬೋದು because psychological number. ಅದನ್ನು ದಾಟಿದ್ರೆ four fifty level. Okay, provided market ನಲ್ಲಿ ಬುಲಿಶ್ ಬಿಲ್ಡಪ್ ಇದೆ, ಸ್ಲೋ ಹೋದ್ರೆ ಆಪ್ಷನ್ ಬಾಯಿಂಗ್ ಇಂದ ದುಡ್ಡಾಗಲ್ಲ sir. Try to go for option call writing because ಸೋಮವಾರನ expiry ಇದೆ, ನೀವು ಈಸಿಲಿ ಥೀಟಾ ಡಿಕೆ ಸ್ಪೀಡ್ ಇರೋದ್ರಿಂದ ದುಡ್ಡು ಮಾಡ್ಕೋತೀರಿ ಈಸಿ. ಓಕೆ, ಸೊ ಈಗ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಆಯ್ತು, ಮಾರ್ಕೆಟ್ ಗ್ಯಾಪ್ ಡೌನ್ ಆಯ್ತು ಸರ್ ಅಂದ್ರೆ ಯಾವಾಗ ಏನ್ ಮಾಡ್ತೀರಿ? ಓಕೆ, ಎಷ್ಟಪ್ಪ ಆಗ್ಬೋದು? ಏಯ್ಟಿ ಪಾಯಿಂಟ್ಸಾ? Okay, twenty five four eighty ಆಗಿದೆ. ಆಬ್ವಿಯಸ್ಲಿ ಇಲ್ಲಿ ಬುಲ್ ಪೊಸಿಷನ್ ಆಗಿ ಹೋಗಿದ್ರೆ ಅವೆಲ್ಲ ಸ್ವಲ್ಪ ಮಾರ್ಕೆಟ್ ನಲ್ಲಿ ಮತ್ತೆ ಪೊಸಿಷನ್ ಕವರ್ ಅಪ್ ತಗೊಳ್ತವೆ, ಮೇಲ್ಗಡೆ ಬರ್ತವೆ, ಮತ್ತೆ ಮಾರ್ಕೆಟ್ ಇಲ್ಲಿಂದ ಗ್ಯಾಪ್ ಏರಿಯಾದಲ್ಲಿ ಏನ್ ಮಾಡುತ್ತೆ ಅನ್ನೋ ಟೈಮ್ ಪಾಸ್ ಕತೆ ಶುರುವಾಗುತ್ತೆ. ಓಕೆ, ಸೊ ಈ ರೀತಿ ಎಲ್ಲಾ ಆಂಗಲ್ ಅನ್ನ ಥಿಂಕ್ ಮಾಡಿದೀವಿ, ವ್ಯಾಲ್ಯೂ ಝೋನ್ ನ ಮಾರ್ಕ್ ಮಾಡಿದೀವಿ. ಆಪ್ಷನ್ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಬಿಡಿ, ಇದನ್ನ ಐಡಿಯಾ ಬರುತ್ತೆ. ಟ್ವೆಂಟಿ ಫೈವ್ ಫೈವ್ ನಲ್ಲಿ ಆಲ್ರೆಡಿ ನಿಮ್ಗೆ ನೂರ ಒಂಬತ್ತು ಲಕ್ಷ, ಸಾಮಾನ್ಯ ಅಲ್ಲ, ಒಂದು ಕೋಟಿ ಲೆಕ್ಕ. ಓಕೆ, because expiry ಬಹಳ ನಿಯರ್ ಇದೆ ಸೋಮವಾರನೇ. ಸೊ ಅದ್ರ ಜೊತೆಗೆ ಈ ಕಡೆ ನೋಡ್ಕೊಳ್ರಿ, ಏನೂ ಇಲ್ಲ. ಓಕೆ, ಆಲ್ಮೋಸ್ಟ್ ಲೈಕ್ ನಲವತ್ತು ಲಕ್ಷ ಚಿಲ್ಲರೆ. ಸೊ ಡಬ್ಬಲ್ ಇದಾರೆ ಪುಟ್ ರೈಟರ್ಸ್, ಅಂದ್ರೆ ಸ್ಟ್ರಾಂಗ್ ಇದೆ ಮೇಲ್ಗಡೆ. ಟ್ವೆಂಟಿ ಫೈವ್ ಸಿಕ್ಸ್ ನಲ್ಲಿ ಒಂದು ಎಪ್ಪತ್ತು ಲಕ್ಷ ಇದೆ, ಟ್ವೆಂಟಿ ಫೈವ್ ಸೆವೆನ್ ನಲ್ಲಿ ಒಂದು ಎಪ್ಪತ್ನಾಲ್ಕು ಲಕ್ಷ ಇದೆ. ಹೌದು, ಟ್ವೆಂಟಿ ಫೈವ್ ಏಟ್ ನಲ್ಲಿ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, ಅದು ತೊಂಬತ್ತೆರಡು ಲಕ್ಷ. So most probably market, so range ಅಂತೂ ಗೊತ್ತಾಯ್ತು ನಿಮಗೆ. Market in case twenty five six hundred ಅಥವಾ ಸಿಕ್ಸ್ ಫಿಫ್ಟಿ ಏನೋ ದಾಟಿದ್ರೆ twenty five eight hundred ultimate target ಅಂತ ಕಾಣ್ತಾ ಇದೆ. ಬಟ್ ಪ್ರೊಬಾಬಿಲಿಟಿ ಹೆವಿ ಇದೆ, market will be range bound action showcase ಮಾಡೋದು, because ಶುಕ್ರವಾರ ಕತೆ ನೆನಪಿರ್ಲಿ. ಎನಿವೆ, ಇದ್ರ ಜೊತೆಗೆ ನಾನು ಸೆನ್ಸೆಕ್ಸ್ ನೋಡ್ತೀನಿ, eighty three thousand five hundred ಹತ್ರ ಹತ್ರ ಬಂದು ಕ್ಲೋಸ್ ಆಗಿದೆ. ಏನಾಗ್ಬೋದು ಸರ್ ನಾಳೆ? ಡೇ ಶಿಫ್ಟ್. ಓಕೆ, ಶಿಫ್ಟ್ ಮಾಡಿದ್ವಿ. ಅಂಡ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಎಲ್ಲಿ ಕಾಣುತ್ತೆ? ಬ್ಲೈಂಡ್ಲಿ ಮಾರ್ಕ್ ಮಾಡೋದೇ ಬೇಡ, ಇಲ್ಲಿದೆ eighty three thousand eight hundred. ಕರೆಕ್ಟಾ? ನೆನ್ಪಿಟ್ಕೊಳ್ಳಿ, ಕೆಲವೊಂದು ನಂಬರ್ಗಳು ನಾನು ಯಾವಾಗಲೂ ರಿಪೀಟ್ ಮಾಡ್ತಿರೋ ನಂಬರ್ಗಳು. Eighty two eight hundred pivotal role ನೆನಪಿದೆ ನಿಮಗೆ. Break down eighty two eight hundred, ಇವತ್ತು ಕೂಡ ಏಯ್ಟಿ ಟು ಏಟ್ ಹಂಡ್ರೆಡ್ ಮೇಲೆ ನಿಂತ್ಕೊಂಡಿದ್ದು ಹೆಂಗ್ ಹೋಗಿದೆ. ಆಮೇಲೆ eighty three one fifty level ಮಾತಾಡಿದ್ವಿ ಲೈವ್ ಅಲ್ಲಿ, ದಾಟಿದ್ರೆ ಏಯ್ಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಎಕ್ಸ್ಪೈರಿ ಆಗೋದ್ ಬಗ್ಗೆ ನೀಟಾಗಿ ಎಕ್ಸ್ಪೈರಿ ಆಗಿದೆ, ಕರೆಕ್ಟ್. ಈಗ ನಾಳೆ ಟಾಪ್ ಬ್ರೇಕ್ ಆದ್ರೆ ಸ್ಟಕ್ ಆಗ್ತಾ ಇರುವ ಜಾಗ eighty three eight hundred level.
ಇದನ್ನ ದಾಟಿದ್ರೆ ಮತ್ತೆ ಮಾರ್ಕೆಟ್ ನಿಮಗೆ ಎಂಬತ್ನಾಲ್ಕು ಸಾವಿರ, ಎಂಬತ್ನಾಲ್ಕು ಸಾವಿರ ಐದ್ನೂರು ಈ ರೀತಿ ಹೋಗುತ್ತೆ. So do care then. Then ಇನ್ನೊಂದು ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ನ ಆಲ್ರೆಡಿ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ, that is here, that is ಎಂಬತ್ನಾಲ್ಕು ಸಾವಿರದ ಇನ್ನೂರು. ಸೊ ಮಾರ್ಕ್ ಮಾಡಿಕೊಂಡಿದ್ರಿ. ಇದನ್ನು ಕೂಡ ಒನ್ ಅವರ್ ಆಂಗಲ್ ಇಂದ ಸ್ವಿಚ್ ಮಾಡ್ತೀನಿ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡೋಣ. So same to same Nifty copy cat ಇದೆ, ಜಾಸ್ತಿ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಎಂಬತ್ಮೂರು ಸಾವಿರ ಆರ್ನೂರು, ಎಂಬತ್ಮೂರು ಸಾವಿರ ನಾನ್ನೂರು ಒಳಗಡೆ ಇದ್ರೆ ಟೈಮ್ ಪಾಸ್ ಕತೆಗಳಾಗತ್ತೆ. ಐದರ್ ಮಾರ್ಕೆಟ್ ಬ್ರೇಕ್ ಮಾಡಿದ್ರು ಕೂಡ ಜಾಸ್ತಿ ಜಾಸ್ತಿ ಮೊಮೆಂಟಮ್ ಅಂದ್ರೆ ಎಂಬತ್ಮೂರು ಸಾವಿರ ಎಂಟುನೂರು ಆಗ್ಬೋದು. ಬಟ್ ನಿಮಗೆ ಫ್ರೀ ವೇ ಸಿಗೋದು ಇಲ್ಲೇ ಇದೆ. ಓಕೆ, ಇವತ್ತು ಲಾಸ್ಟ್ ಮಾರ್ಕೆಟ್ ಬ್ರೇಕ್ ಡೌನ್ ಆಗುತ್ತೆ, ಕೆಳಗಡೆ ಬರುತ್ತೆ ಅಂದ್ರೆ ಎಂಬತ್ಮೂರು ಸಾವಿರ ನಾಲ್ಕುನೂರು ಕೆಳಗಡೆ ಬಂದ್ರೆ ಸೊ ಬಿಲ್ಡಿಂಗ್ ಸ್ಟ್ರಾಂಗ್ ಇದೆ. ಬೀಳ್ಬೇಕಾದ್ರೆ ಏನಾಗುತ್ತೆ, ಬುಲ್ ಪ್ರೆಷರ್ ಇರುತ್ತೆ, ಸೆಲ್ಲಿಂಗ್ ಪ್ರೆಷರ್ ಇರುತ್ತೆ, ಇದರ ನಡುವೆ ಮಾರ್ಕೆಟ್ ಟೈಮ್ ಪಾಸ್ ಆಗುತ್ತೆ. ಇದರಿಂದ ಮಾರ್ಕೆಟ್ ನಲ್ಲಿ ಆಪ್ಷನ್ ಬೈಯಿಂಗ್ ದುಡ್ಡು ಆಗಲ್ಲ. ಬಟ್ ಮಾರ್ಕೆಟ್ ನಲ್ಲಿ ಫಿಬೋನಚಿ ಮಾರ್ಕ್ ಮಾಡ್ಕೊಳ್ಳಿ. ಫಿಬೋನಚಿ ನಿಮ್ಗೆ ಗೊತ್ತಲ್ಲ, take it from the bottom of today to up side. Sixty percent area area ಎಲ್ಲಿ ಬರುತ್ತೆ ಸರ್? ಎಂಬತ್ಮೂರು ಸಾವಿರ ನೂರ ಐವತ್ತು ಇವತ್ತಿನ ಬ್ರೇಕ್ಔಟ್ ಲೆವೆಲ್. ಇಲ್ಲಿ ನಿಮಗೆ ಗ್ಯಾಪ್ ಡೌನ್ ಸಿಕ್ಕಪ್ಪ ಅಂದ್ರೆ ಬಹಳ best. Take a trade from here for target about eighty three six hundred. ಇಲ್ಲ ಗ್ಯಾಪ್ ಅಪ್ ಕೊಟ್ಟಿದೆ ಏಯ್ಟಿ ತ್ರೀ ಏಟ್ ಹಂಡ್ರೆಡ್ ಮೇಲೆಗಡೆ, ಓಕೆ ಮಾರ್ಕೆಟ್ ಸಸ್ಟೈನ್ ಆಗ್ಲಿಕ್ಕೆ ಬಿಡಿ, ಹೈಯರ್ ಲಾಕ್ ಬಿಡಿ, ರ್ಯಾಲಿ ಶುರು. ಎಂಬತ್ನಾಲ್ಕು ಸಾವಿರ ಇನ್ನೂರು ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಓಕೆ, ನಾನು ಎಂಬತ್ನಾಲ್ಕು ಸಾವಿರ ಹೇಳ್ತಲ್ಲ, ಎಂಬತ್ನಾಲ್ಕು ಸಾವಿರ ಇನ್ನೂರು ಟಾರ್ಗೆಟ್ ಆಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ಎಂಬತ್ಮೂರು ಸಾವಿರದ ನೂರ ಐವತ್ತನ್ನ ಹಾಳು ಮಾಡ್ಕೊಂಡಿದೆ ಅಂದ್ರೆ then think about it's going down side here. So ಈ ರೀತಿ ಥಿಂಕ್ ಮಾಡಿ ಪೊಸಿಷನ್ ತಗೊಳ್ತೀರಿ. BANK NIFTY ಇವತ್ತು ಸೂಪರ್ ಸ್ಟಾರ್ ತರ ಪರ್ಫಾರ್ಮ್ ಮಾಡಿದೆ, ಐವತ್ತೇಳು ಸಾವಿರದ ಐದ್ನೂರು. ಅಂಡ್ ಇನ್ನೊಂದು ಏನಪ್ಪಾ ಖುಷಿ ವಿಷಯ ಅಂದ್ರೆ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ನ ಯಾವಾಗ ಕಂಡು ಹಿಡ್ಕೊಂಡಿದ್ವಿ, ಏನೇನಾಯ್ತು ನೋಡ್ಕೊಳ್ಳಿ. Head and shoulder pattern discussion ಮಾಡಿದ್ ಯಾವಾಗ? ಅಕ್ಟೋಬರ್ ಮೂರರ ಹತ್ರ ಹತ್ರ. ಅಂಡ್ ಅಲ್ಲಿಂದ ಇಲ್ಲಿವರೆಗೂ ಮಾರ್ಕೆಟ್ ಕಂಟಿನ್ಯೂಸ್ಲಿ ಹೈಯರ್ ಲೋ ಮಾಡ್ಕೊಂತ ಬರ್ತಾ ಇದೆ. ಅಂಡ್ ಆಲ್ ಟೈಮ್ ಹೈ ಹೋಗುವ ಸಮೀಪ ಟೈಮ್ ಬಂದಿದೆ. ಐವತ್ತೆಂಟು ಸಾವಿರದ ಐದ್ನೂರು ಅಲ್ಟಿಮೇಟ್ ಟಾರ್ಗೆಟ್ ಆಗಿದೆ as per head and shoulder pattern. Okay, ನಾಳೆ ನಮಗ್ ಬೇಕಾಗಿರೋದು ಫ್ರೀ ವೇ ಯಾವ್ದಪ್ಪ ಅಂದ್ರೆ ಐವತ್ತೇಳು ಸಾವಿರದ ಐದುನೂರ ಮೇಲೆಗಡೆ ಮಾರ್ಕೆಟ್ ನಮಗೆ ಕ್ಲೋಸ್ ಆಗಬೇಕು, ಡೆಫಿನೆಟ್ಲಿ will go long ಅನ್ನೋ ಸ್ಥಿತಿ ನಿರ್ಮಾಣ ಆಗಿ ಕುತ್ಕೊಂಡಿದೆ. ಅಲ್ಲಿವರೆಗೂ ಕಾಲ್ ಸೈಡ್ ಬೈಯಿಂಗ್ ಥಿಂಕ್ ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. Because ಇಲ್ಲ ಅಂದ್ರೆ ಐವತ್ತೇಳು ಸಾವಿರ ಐದ್ನೂರು, ಐವತ್ತು ಸಾವಿರದ ಮುನ್ನೂರು ಒಳಗಡೆ ಟೈಮ್ ಪಾಸ್ ಆಗ್ತಾ, ಈ ಅರ್ಲಿಯರ್ ಸೆಲ್ಲರ್ ಇರ್ತಲ್ಲ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಒಳಗಡೆ, ಇವ್ರ ಜಗಳ ಒಳಗಡೆ ಟೈಮ್ ಪಾಸ್ ಆಗುತ್ತೆ. ನಾವು ಇದ್ರೊಳಗಡೆ ಸ್ಟಾಪ್ ಲಾಸ್ ಗಳನ್ನ ಜಾಸ್ತಿ ಹಿಟ್ ಮಾಡಿಸ್ಕೋತೀವಿ. ಓಕೆ, ಫೇಲ್ ಆಗತ್ತೆ, ರೈಟ್, ಫೇಲ್ ಆಗತ್ತೆ ಅಂತ ಥಿಂಕ್ ಮಾಡಿದ್ರಿ. ಸೊ ಲುಕ್, ನಾ ಏನ್ ಮಾಡ್ತೀನಿ, ನೀಟಾಗಿ ಒಂದಿಷ್ಟು ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಎರಡು ಮೂರು. ಓಕೆ, ಡ್ರಾ ಮಾಡಿದೆ. ಇವಾಗ ನಿಮ್ಗೆ ಓಪನಿಂಗ್ ಮಾರ್ಕೆಟ್ ಐವತ್ತೇಳು ಸಾವಿರ ಮುನ್ನೂರು ಕೊಟ್ಟಿದೆ. ಟ್ರೆಂಡ್ ಲೈನ್ ಹತ್ರ ಇದೆ, trend for support. Okay, market ಮತ್ತೆ ಇಲ್ಲಿ ಹೋಲ್ಡ್ ಮಾಡ್ತಾ ಮಾಡ್ತಾ ಇವನ್ ನಿಮ್ಗೆ ಇಲ್ಲಿ ಬ್ರೇಕ್ಔಟ್ ಕೊಟ್ಟರು ಅವಾಯ್ಡ್ ಮಾಡಿ, I repeat, avoid ಮಾಡಿ. ಯಾಕಪ್ಪ, ಇದು ಮೇಜರ್ ಸಪ್ಲೈ ಝೋನ್ ಇದೆ.
ನಮಗ್ ಬೇಕಾಗಿರೋದೇನು? ಇಲ್ಲಿ ಅಕಸ್ಮಾತ್ನು ಟ್ರೇಡ್ ಮಾಡ್ತೀರಪ್ಪ ಅಂದ್ರೆ small S L, quantity size less. ಐವತ್ತೇಳು ಸಾವಿರ ಐದ್ನೂರು ಮೇಲೆ ಹೋದ್ರೆ ಫ್ರೀ ವೇನೇ ಇದೆ ಐವತ್ತೆಂಟು ಸಾವಿರವರೆಗೂ. ಯಾರು ಕೇಳಲ್ಲ, ಹಿಂದೆ ಯಾರು ಸೆಲ್ಲರ್ಗಳೇ ಇಲ್ಲ. So take a trade only fifty seven five hundred ಮೇಲೆ ಹೈಯರ್ ಲೋ ಆದ್ರೆ. ಇಲ್ಲ ಸರ್, ಡೈರೆಕ್ಟ್ ಆಗಿ ಗ್ಯಾಪ್ ಅಪ್ ಯೂಸ್ ಮಾಡ್ದ, ಐವತ್ತೇಳು ಸಾವಿರ ಎಂಟುನೂರಿಗೆಲ್ಲ ಓಪನ್ ಮಾಡ್ದ ಅಂದ್ರೆ ಯೂಶಲಿ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಇಷ್ಟು ದಿನದಿಂದ ಹೋಲ್ಡ್ ಮಾಡೋರು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಕೆಳಗಡೆ ಇಳಿಸ್ಬಿಡ್ತಾರೆ. ನೀವು ಲೋ ಬ್ರೇಕ್ ಆದ್ಮೇಲೆ ಪೊಸಿಷನ್ ತಗೊಳ್ತೀರಿ. ಹ್ಯೂಜ್ ಗ್ಯಾಪ್ ಅಪ್ ಆಗಿ ಗ್ರೀನ್ ಕಲರ್ ಮಾಡದೆ ಅಂದ್ರೂ ಕೂಡ ಅವಾಯ್ಡ್ ಮಾಡಿ, because market ನಲ್ಲಿ ಟ್ರ್ಯಾಪ್ ಮಾಡೋ ಮೂವ್ ಆಗತ್ತೆ, ಆಮೇಲೆ ಉಲ್ಟಾ ಕೂಡ ಬರೋ ಸಾಧ್ಯತೆ ಇರುತ್ತೆ. ಸೊ ನಮಗೆ ಪ್ರೊಫೆಷನಲಿ ಓಪನ್ ಬೇಕು. ಐವತ್ತೇಳು ಸಾವಿರ ಐದ್ನೂರ ಒಂದು ಕಾಮನ್ ಒಂದು ಇನ್ನೂರು ನೂರು ಪಾಯಿಂಟ್ ಮೇಲ್ಗಡೆ ಓಪನ್ ಆದ್ರೆ take a trade easily. Fail ಆದ್ರೆ ನಿಮ್ಗೆ ಗೊತ್ತಾಗತ್ತೆ, ಐವತ್ತೇಳು ಸಾವಿರ ಮುನ್ನೂರು ಕೆಳಗಡೆ ಹೋದ್ರೆ ಈ ಫಸ್ಟ್ ಟಾರ್ಗೆಟ್ ಐವತ್ತೇಳು ಸಾವಿರ ಚಿಲ್ಲರೆ ಆಗತ್ತೆ. ಓಕೆ, bank Nifty option chain ನೋಡ್ಕೊಳ್ಳಿ. ಈಗ ನಿನ್ನೆ ಏನೇ ನೋಡಿದ್ವಿ, ಈಗ ಏನಾಗಿದೆ ಚೆಕ್ ಮಾಡ್ತೀರಿ. ಐವತ್ತೇಳು ಸಾವಿರ ಹತ್ರ ಪುಟ್ ಎಷ್ಟಿದ್ರು, ಈಗ ಎಷ್ಟು ಆಡ್ ಆಗಿದ್ದಾರೆ, ನೀವು ಚೆಕ್ಕು ಮಾಡ್ಕೊಂಡ್ ಬನ್ನಿ. ಡೆಫಿನೆಟ್ಲಿ ನಿಮ್ಮ ನಾಲೆಜ್ ಡೆಫಿನೆಟ್ಲಿ ಸಿಕ್ಕೇ ಸಿಕ್ಕಿರತ್ತೆ. ನೀವು ನಾಳೆ ಫೋಕಸ್ ಮಾಡ್ತಿರುವ ಓಪನ್ ಇಂಟ್ರೆಸ್ಟ್ ಏರಿಯಾ ಐವತ್ತೇಳು ಸಾವಿರ ಐದ್ನೂರು. ಓಕೆ, ಇಲ್ಲಿ ಎಂಟೂವರೆ ಲಕ್ಷ, ಇಲ್ಲಿ ಐದು ಲಕ್ಷ ಇದಾರೆ. ನನಗೇನ್ ಬೇಕು ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಇಲ್ಲಿ ಅಡಿಷನ್ ಆಗ್ಬೇಕು, ಇಲ್ಲಿ ಕಮ್ಮಿ ಆಗ್ಬೇಕು. Done, then fine. So Fin Nifty ನೋಡ್ಕೊಳ್ರಿ, all time high touch ಆಯ್ತಾ? Let's see this Fin Nifty here. So twenty seven three eight one, twenty seven three eight one, it is almost all time high. Okay, so all time high reach ಆಗಿದೆ ಅಂಡ್ ಈಗ ಆಲ್ ಟೈಮ್ ಹೈ ಮೇಲೆನೆ ಕ್ಲೋಸ್ ಕೊಟ್ಟಿದೆ almost twenty seven three eighty one. ಈಗ ಹಿಂದೆ ಯಾರು ಕೇಳೋರಿಲ್ಲ ತರ ಇದೆ. ಸೊ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀನಿ, that is this. And next ಇವತ್ತಿನ top, that is twenty seven four thirty. Okay, so easy ಕೆಲಸ ಎಲ್ಲಿದೆ? ಓಕೆ, ಲುಕ್, ಈಸಿ ಕೆಲಸ ಎಲ್ಲಿದೆ? Twenty seven four thirty above, it's easy work. ಇಲ್ಲ ಸರ್, ಈಸಿ ವರ್ಕ್ ಇಲ್ಲ, ಟ್ವೆಂಟಿ ಸೆವೆನ್ ಫೋರ್ ಥರ್ಟಿ ಅಥವಾ ತ್ರೀ ಹಂಡ್ರೆಡ್ ಫಿಫ್ಟಿ ಒಳಗಡೆ ಟೈಮ್ ಪಾಸ್. ಫೇಲ್ ಆಗತ್ತಾ? ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಲೋವರ್ ಹೈ ಆದ್ರೆ think for twenty seven one hundred or twenty seven thousand. Possibility ಕಮ್ಮಿ ಇದೆ, ಆಗೋದಿಲ್ಲ ಅಂತಲೂ ಹೇಳ್ತಾನೂ ಇಲ್ಲ. ಸೊ ಈಸಿ ಇದೆ, checkout. Let's go to the mid cap Nifty. Mid cap ನಿಫ್ಟಿಲಿ ಏನು ಗೊತ್ತಾಗುತ್ತೆ? ಹದಿಮೂರು ಸಾವಿರದ ಇನ್ನೂರ ಅರವತ್ತು. ಇದೇ ಸ್ವಲ್ಪ ಸ್ಟಕ್ ಆಗಿತ್ತು, ಬಹಳ ಓಡಿರ್ಲಿಲ್ಲ. Compare to all other index mid cap Nifty ಓಡ್ಲಿಲ್ಲ, ಬಹಳ ಒಳ್ಳೇದು, because ಕೆಲವೊಂದು ಪೊಸಿಷನ್ಸ್ ನಮ್ಮವು ಇದ್ದಾವೆ. ಎನಿವೆ, ಮೇಜರ್ ಸೆಲ್ಲಿಂಗ್ ಏರಿಯಾ ಅಥವಾ ಸಪ್ಲೈ ಝೋನ್ ಎಲ್ಲಿದಪ್ಪ ಅಂದ್ರೆ ಹದಿಮೂರು ಸಾವಿರದ ಇನ್ನೂರ ಐವತ್ತರ ಹತ್ರ ಆಗ್ತಾ ಇದೆ. ಲುಕ್, ಎಕ್ಸಾಕ್ಟ್ಲಿ ಹದಿಮೂರು ಸಾವಿರದ ಇನ್ನೂರ ಎಂಬತ್ತು ಅಂತ ತಿಳ್ಕೊಬೋದು ಎಕ್ಸಾಕ್ಟ್ಲಿ. ಇದನ್ನ ನೋಡ್ರಿ, ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ. ಓಕೆ, ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಅಂತ ಕಾಣ್ತಾ ಇರೋದು ಹದಿಮೂರು ಸಾವಿರದ ನಾಲ್ಕುನೂರ ಹತ್ರ. ಇದನ್ನ ದಾಟಿದ್ರೆ ಹದಿಮೂರು ಸಾವಿರ ನಾಲ್ಕುನೂರಕ್ಕೆ ಬರ್ತೀವಿ, ಅದನ್ನು ದಾಟಿದ್ರೆ ಹದಿಮೂರು ಸಾವಿರ ಐದ್ನೂರಕ್ಕೂ ಬರ್ತಾ ಇದ್ದೀವಿ. ಓಕೆ, ಮೇಲ್ಗಡೆ ಬ್ರೇಕ್ ಆದ್ರೆ ಇಲ್ಲ ಮೂವತ್ತು ನಿಮಿಷ ಸ್ವಿಚ್ ಮಾಡ್ಬಿಟ್ಟು ನೀವು ಥಿಂಕ್ ಮಾಡ್ತಾ ಇದ್ರಿ. ಇಲ್ಲಿ ಆಬ್ವಿಯಸ್ಲಿ ಕಾಂಗ್ರಿಗೇಷನ್ ಆಗಿದೆ, ಮಾರ್ಕೆಟ್ ಟೈಮ್ ಪಾಸ್ ಅನ್ನೋ ಮಾಡ್ತಾ ಇದೆ, ಬ್ರೇಕ್ಔಟ್ ಏನೋ ಕಾಯ್ತಾ ಇದೆ ಅಂತ ಅನ್ಸುತ್ತೆ. ಬ್ರೇಕ್ಔಟ್ ಆಗೋ ಬದಲು ಮಾರ್ಕೆಟ್ ನಿಮ್ಗೆ ಏನಾದ್ರೂ ಬ್ರೇಕ್ ಡೌನ್ ಆಗತ್ತಪ್ಪ, ಆವಾಗ ಸ್ಥಿತಿ ಇದೆ ಹದಿಮೂರು ಸಾವಿರದ ನೂರ ಐವತ್ತು ಹತ್ರ. ಓಕೆ, let see market ಯಾವ ರೀತಿ ಪ್ಲೇ ಮಾಡುತ್ತೆ ಅಂತ. Either this way, okay, that is thirteen thousand two eighty ಮೇಲ್ಗಡೆ ಅಥವಾ ಇದು ಕೆಳಗಡೆ. ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ರೆ ಇದನ್ನ ಅಡ್ಜಸ್ಟ್ ಮಾಡಿ ಪೊಸಿಷನ್ ಪ್ಲಾನ್ ಹಾಕೋಣ. ಎನಿವೆ, ಸೊ ಎಲ್ಲ ಆಲ್ಮೋಸ್ಟ್ ಆಲ್ ಇಂಡೆಕ್ಸ್ ಗಳನ್ನ ಡಿಸ್ಕಷನ್ ಮಾಡಾಗಿದೆ, ನೀಟ್ ಆಗಿದೆ. ಅಂಡ್ ಫೋಕಸ್ ಇರೋದೇನಪ್ಪಾ ಅಂದ್ರೆ ಇಂಡಿಯಾ ವಿಕ್ಸ್ ರಿಕವರಿ ಆಗಿದೆ. ಇವತ್ತಂತೂ ಆಲ್ಮೋಸ್ಟ್ ಐದು ಪರ್ಸೆಂಟ್ ವರೆಗೂ ರಿಕವರ್ ಆಗಿದೆ. ನಿನ್ನೆ ಬಿದ್ದಿದ್ದು ಇವತ್ತು ರಿಕವರ್ ಆಗಿದೆ. ಇದಕ್ಕಿಂತ ನಿಮಗೆ ಆಪ್ಷನ್ ಬೈಯಿಂಗ್ ಈಸಿ ಆಗಿತ್ತು. ಬೇಕಾದ್ರೆ ಪಕ್ ಪಕ್ಕದಲ್ಲಿ ಇವೆರಡೂ ಇಟ್ಕೊಂಡು ನೋಡ್ಕೊಳ್ಳಿ. ಈ ಕಡೆ ನಾನು ನಿಫ್ಟಿ ಇಟ್ಕೋತೀನಿ, ಈ ಕಡೆ ಇಂಡಿಯಾ ವಿಕ್ಸ್ ಇಟ್ಕೋತೀನಿ. ಯಾಕೆ ನಿಮ್ಗೆ ದುಡ್ಡು ಆಗಿದೆ ಅನ್ನೋ ಸ್ಥಿತಿ ಗೊತ್ತಾಗೋದು ವಿಕ್ಸ್ ವಿಕ್ಸ್ ರೈಸ್ ಆಗಿತ್ತು, ಅದಕ್ಕೋಸ್ಕರ ನಿಮಗೆ ಆಪ್ಷನ್ ಬೈಯಿಂಗ್ ಇಂದ ನೀಟಾಗಿ ದುಡ್ಡಾಗಿದೆ. ಓಕೆ, ನಾಳೆ ಇದೇ ರೀತಿ ಇರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಿಮ್ ಪಕ್ಕದಲ್ಲಿ ಒಂದು ಚಾರ್ಟ್ ವಿಕ್ಸ್ ಇಟ್ಕೊಳ್ಳಿ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಗೆ ತೀಟಾ ಡಿಕೆ ಹೆವಿ ಇದೆ ನಾಳೆ because of Monday expiry Nifty, careful. Okay, ಆದ್ರೂ ಕ್ಯಾರಿ ಮಾಡಿದಿನಪ್ಪ ಅಂದ್ರೆ ಎದ್ದು ಕೂಡಲೇ ಆದ್ರೂ ಅಟ್ಲೀಸ್ಟ್ ಚೆಕ್ಔಟ್ ಮಾಡಿ ಪೊಸಿಷನ್ ಸ್ಕ್ವೇರ್ ಅಪ್ ಮಾಡ್ಕೊಳ್ಳಿ. ಮಧ್ಯಾಹ್ನವರೆಗೂ ಹೋಲ್ಡ್ ಮಾಡ್ತೀನಪ್ಪ ಅಂದ್ರೆ ಎಲ್ಲಿ ಹೆವಿ ಪ್ರೀಮಿಯಂ ನೀವು ಕೊಡಬೇಕಾಗತ್ತೆ ಮಾರ್ಕೆಟ್ಗೆ. ಎನಿವೇ, ಎಲ್ಲಾ ಡಿಸ್ಕಷನ್ ಆಗಿದೆ ಇಂಡೆಕ್ಸ್ಗಳದ್ದು. ನಿಮ್ಮ ಸ್ಟಾಕ್ ಲಿಸ್ಟ್ಗಳು ಯಾವಿದೆ ಅವನ್ನೇ ಮಾತ್ರ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಪ್ರೀ ಮಾರ್ಕೆಟ್ ಅಲ್ಲಿ ಅದನ್ನ ಹಾಕ್ತೀನಿ. ಯಾವ್ದಾದ್ರು ಇದ್ರೆ ಅದ್ರ ಮುಂದೆ ಕಂಪನಿ ನೇಮು ಅಥವಾ ಟೆಕ್ನಿಕಲ್ ಫಂಡಮೆಂಟಲ್ ಅಥವಾ ಎರಡು ಈ ರೀತಿ ಮೆನ್ಷನ್ ಮಾಡಿದ್ರೆ ಮಾತ್ರ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ನನಗೂ ಕೂಡ ಈಸಿ ಆಗುತ್ತೆ. ಎನಿವೇ, ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.